ಲಂಚ ಸ್ವೀಕರಿಸುವ ವೇಳೆ ಲೋಕಾಯುಕ್ತ ದಾಳಿ ಪ್ರಕರಣ. ಲೋಕಾಯುಕ್ತ ಎಸ್ಪಿ ಉಮೇಶ್ ಬಿಕೆ ಮಾಹಿತಿ.
ಸರ್ ಒಂದು
ಈ ಜಾಯಿಂಟ್ ಡೆವಲಪರು ಲ್ಯಾಂಡ್ಸ್ ತೆಗೆದುಕೊಂಡು ಡೆವಲಪ್ ಮಾಡಿ ಅದನ್ನು ಮಾರಾಟ ಮಾಡೋದು, ಇದು ಈ ಒಂದು ರಿಯಲ್ ಎಸ್ಟೇಟ್ ಏಜೆಂಟ್ ಆಗಿರ್ತಾರೆ, ರಿಯಲ್ ಎಸ್ಟೇಟ್ ಡೆವಲಪರ್ ಆಗಿರ್ತಾರೆ. ಅವರು ಅವರ ಒಂದು ಲೇಔಟನ್ನು ಫಾರ್ಮೇಷನ್ ಮಾಡಿ ಅದರಲ್ಲಿ 2022ರಲ್ಲಿ ಅದು ಲೇಔಟ್ ಅಪ್ರೂವಲ್ ಆಗಿದೆ. ಅದರಲ್ಲಿ ಮುಂಚೆಲೇ 40% ಏನು ಸೈಟ್ ಬಿಡುಗಡೆ ಮಾಡಬೇಕಾಗಿತ್ತು ಬೂಡಾದಿಂದ, ಅದನ್ನು ಬಿಡುಗಡೆ ಮಾಡಿಸ್ಕೊಂಡು ಇನ್ನು ಬಾಕಿ ಉಳಿದ ಒಂದು 60% ಏನು ಸೈಟ್ ಇದೆ ಅದ್ರ ಬಿಡುಗಡೆ ಮಾಡೋ ಸಂಬಂಧ ಅವರು ಈ ನಗರಾಭಿವೃದ್ಧಿ ಪ್ರಾಧಿಕಾರ, ಸಾರಿ ನಗರಾಭಿವೃದ್ಧಿ ಅಲ್ಲ, ಬೂಡಾ ಪ್ರಾಧಿಕಾರಕ್ಕೆ ಅವರು ಕೇಳ್ಕೊಂಡಾಗ ಅವರು 60% ಇದನ್ನು ಬಿಡುಗಡೆ ಸೈಟ್ಗಳನ್ನ ಬಿಡುಗಡೆ ಮಾಡಬೇಕು ಅಂದರೆ ಸುಮಾರು ಒಂದು 50 ಲಕ್ಷ ರೂಪಾಯಿಯಷ್ಟು ನಮಗೆ ಲಂಚದ ಹಣ ಕೊಡಬೇಕು ಅಂತ ಬೂಡಾ ಕಮಿಷನರಾದ ಶ್ರೀಕಾಂತ್ ಚಿಮಕೊಡೆ ಮತ್ತು ಸದಸ್ಯರಾದ ಚಂದ್ರಕಾಂತ್ ರೆಡ್ಡಿ ಇವರಿಬ್ಬರು ಅವರಿಗೆ ಡಿಮ್ಯಾಂಡ್ ಮಾಡಿರ್ತಾರೆ. ಈ ಬಗ್ಗೆ ಇವತ್ತು 19ನೇ ತಾರೀಕು ನಾವು ಈ ತಿಂಗಳ 19ರಂದು ಪ್ರಕರಣ ನೋಂದಾಯಿಸ್ಕೊಂಡಿದ್ದು. ನೋಂದಾಯಿಸ್ಕೊಂಡು ಈ ದಿವಸ ಮಧ್ಯಾಹ್ನ ಅವರು ಬುಡಾ ಕಚೇರಿಯಲ್ಲಿ ಭೇಟಿ ಮಾಡಿ ನಂತರ ಹಣವನ್ನು ಪಡೆದುಕೊಳ್ಬೇಕಾದ್ರೆ ಬೇರೊಬ್ಬ ವ್ಯಕ್ತಿ, ಮೂರನೇ ವ್ಯಕ್ತಿ ಸಿದ್ದೇಶ್ವರ್ ಅಂತ, ಸಿದ್ದು ಅಲ್ಲಿ ಸಿದ್ದೇಶ್ವರ್ ಇವ್ರ ಮುಖಾಂತರ ಪಡೆದುಕೊಳ್ಳೋ ಸಮಯದಲ್ಲಿ ಟ್ರ್ಯಾಪ್ ಮಾಡಿಕೊಂಡು ಅವ್ರನ್ನ ದಸ್ತಗಿರಿ ಮಾಡಿದ್ವಿ. ಹಾಗೂ ಮೂಡ ಕಮಿಷನರು ಮತ್ತು ಸದಸ್ಯರು ಏನಿದ್ರು ಅವರು ಸಹಿತ ದಸ್ತಗಿರಿ ಮಾಡಿ ಮುಂದಿನ ಒಂದು ತನಿಖೆಯನ್ನು ಕೈಗೊಂಡಿದ್ವಿ.
A1 ಯಾರಿದ್ದಾರೆ ಸರ್ ಇದರಲ್ಲಿ?
ಬುಡಾ ಕಮಿಷನರ್ ಅವರೇ ಇದ್ದಾರೆ.
ಸರ್, ಈಗ ದುಡ್ಡು ತಗೊಂತ ಬುಡ ಕಮಿಷನ್ ಹೇಳಿದ್ರ ಅಥವಾ ಚಂದ್ರಕಾಂತ್ ರೆಡ್ಡಿ ಹೇಳಿದ್ರ ಸರ್ ಅವರಿಗೆ?
ಹಾಂ, ಚಂದ್ರಕಾಂತ್ ರೆಡ್ಡಿ ಅವರು, ಬುಡಾ ಕಮಿಷನರ್ ಇಬ್ಬರು ಹೇಳಿದ್ದಾರೆ.
ಇದರ ಅಧ್ಯಕ್ಷದ ಏನಾದ್ರು ಪಾತ್ರ ಇದೆ ಸರ್?
ಯಾವ
ಬೂಡಾ ಅಧ್ಯಕ್ಷ.
ಬುಡ ಅಧ್ಯಕ್ಷರಾಗಿರ್ಬೋದು ಮತ್ತು
ಇಲ್ಲ ಇಲ್ಲ, ಇದರೊಳಗೆ ನಮ್ಗೆ ಏನೀಗ A1 A2 ಏನಿದ್ದಾರೆ ಮತ್ತು A3 ಏನಿದ್ದಾರೆ ಅವರ ಪಾತ್ರ ಮಾತ್ರ ಕಾಣ್ತದೆ.
ಎಷ್ಟು ಕ್ಯಾಶ್ ಸೀಸ್ ಆಗಿದೆ ಸರ್?
ಈಗ
10 ಲಕ್ಷ ಕ್ಯಾಶ್ ಇದೆ.
ರೈಟ್ ಹ್ಯಾಂಡ್ ಕ್ಯಾಶ್ ಏನು ಥರ್ಡ್ ಪಾರ್ಟಿ ಬಲ್ಲಿ ಸಿಕ್ಕಿದೆಯಾ ಸರ್ ಅಥವಾ ಬುಡ ಕಮಿಷನ್ ಹತ್ರ ಸಿಕ್ಕಿದೆಯಾ?
ಬುಡಾ ಥರ್ಡ್ ಪಾರ್ಟಿ ಅವ್ರ ಹತ್ರ, ಥರ್ಡ್ ಪಾರ್ಟಿ ಅವರ ಮುಖಾಂತರನೇ ಕ್ಯಾಶ್ ಸಿಕ್ಕಿರೋದು. ಮೂರು ಯಾರಿಗೆ ಹೇಳಿದ್ರು ಅವರು ಎರಡು ಯಾರಿಗಿಂತವ್ರಿಗೆ ಹಣ ಕೊಡಬೇಕು ಅಂತೇಳಿ ನೆಗೋಷಿಯೇಷನ್ ಮಾಡಿಕೊಂಡು ಯಾರಿಗೆ ಹಣ ಕೊಡ್ಲಿಕ್ಕೆ ತಿಳಿಸಿದ್ರು ಆ ಸಮಯದಲ್ಲಿ ಹಣ ತರಲಿಕ್ಕೆ ಹೇಳಿದರು. ತೆಗೆದುಕೊಂಡು ಅಲ್ಲಿ ಇಂಥವ್ರ ಕೈಯಲ್ಲಿ ಕೊಡಿ ಅಂತ ಹೇಳಿದಾಗ ಯಾರಿಗೆ ಕೊಡ್ಲಿಕ್ಕೆ ಹೇಳಿದ್ರು ಅವರು ಸಿದ್ದು ಅನ್ನೋರು ಏನಿದ್ರು ಅವ್ರು ಇಸ್ಕೊಂಡಾಗ ನಾವು ಅವ್ರನ್ನ ವಶಕ್ಕೆ ಪಡೆದು ಇವ್ರನ್ನ ಸಹಿತ ವಶಕ್ಕೆ ಪಡೆದು.
ಮೊಬೈಲ್ ರೆಕಾರ್ಡ್ಸ್ ಮೊಬೈಲ್ ಏನಂದ್ರೆ ಬುಡ ಕಮಿಷನರ್ ಹತ್ರ ಮಾತಾಡಿದ ರೆಕಾರ್ಡಿಂಗು, ಆಡಿಯೋ ವಿಡಿಯೋ ಏನಾದ್ರು ಇದೆ.
ಎಲ್ಲ ಇದೆ. A1 A2 MUDA commissioner ಮತ್ತು ಮೂಡ ಸದಸ್ಯರು ಇವರೆಲ್ಲ ಹಿಂದೆ ಮಾತಾಡಿದ್ರೆ ಎಲ್ಲ ಆಡಿಯೋ ರೆಕಾರ್ಡ್ಸ್ಗಳೆಲ್ಲ ಓಕೆ.
ಸುರೇಶ್ ನೌಬಾದೆ ಎಂಬ ಡೆವಲಪರ್ ಲೇಔಟ್ನ 60% ಸೈಟು ಬಿಡುಗಡೆಗೆ ಬುಡಾಗೆ ಮನವಿ ಮಾಡಿದ್ರು.
ಶೇಕಡ 60ರಷ್ಟು ಸೈಟ್ ಬಿಡುಗಡೆಗೆ ಅಧಿಕಾರಿಗಳು 50 ಲಕ್ಷ ರೂಪಾಯಿ ಡಿಮ್ಯಾಂಡ್ ಮಾಡಿದ್ರು. ಬುಡಾ ಆಯುಕ್ತ ಶ್ರೀಕಾಂತ್ ಚಿಮನ್ಕೋಡೆ, ನಗರ ಯೋಜನಾಧಿಕಾರಿ ಚಂದ್ರಕಾಂತ್ ರೆಡ್ಡಿ ಲಂಚ ಕೇಳಿದ್ರು. ಈ ಕುರಿತು ನವೆಂಬರ್ 19ರಂದು ಪ್ರಕರಣ ದಾಖಲಿಸಿಕೊಳ್ಳಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಇವತ್ತು ಹಣ ಕೊಡುವ ವೇಳೆ ದಾಳಿ ಮಾಡಿ 10 ಲಕ್ಷ ರೂಪಾಯಿ ವಶಪಡಿಸಿಕೊಳ್ಳಲಾಗಿದೆ. ಹಣ ಪಡೆದುಕೊಳ್ಳುತ್ತಿದ್ದ ಸಿದ್ದು, ಶ್ರೀಕಾಂತ್ ಹಾಗೂ ಚಂದ್ರಕಾಂತ್ ಅವರನ್ನು ಬಂಧಿಸಲಾಗಿದೆ. ಪ್ರಕರಣದ ಕುರಿತು ತನಿಖೆ ಕೈಗೊಳ್ಳಲಾಗುತ್ತಿದೆ ಎಂದು ಮಾಹಿತಿ ನೀಡಿದ ಎಸ್ಪಿ ಉಮೇಶ್.
ತಗೊಂತ್ರಿ.
ಕ್ಷಣ ಕ್ಷಣ ಸುದ್ದಿಗಾಗಿ ವೀಕ್ಷಿಸಿ 85 News Box Kannada.
ಕೂಡ ಆಫೀಸ್ದಾಗ ಚಂದ್ರಕಾಂತ್ ರೆಡ್ಡಿ ಅವರು ನಮ್ಗೆ ಸುಮಾರು 6-7 ತಿಂಗಳಿಂದ ಹರಾಸ್ಮೆಂಟ್ ಮಾಡತ್ತಿರು.
ಹಾಂ.
ಆಲ್ರೆಡಿ GB ಮೀಟಿಂಗ್ನಲ್ಲಿ ಪಾಸ್ ಆಗಿದೆ ನಮ್ಮದು ಲೇಔಟ್ ವಿನ್ಯಾಸ ಅನುಮೋದನೆ ಮಾಡಿರಿ ಅಂತೇಳಿ.
ಹ್ಞೂ.
ಒಂದು ಸಬ್ಮಿಷನ್ ಏನು ಕೊಟ್ಟರು, ರೇರಾ ತಂದು ಸಬ್ಮಿಟ್ ಮಾಡಿ ಇವರು ಲೇಔಟ್ ಒಯ್ರಿ ಅಂತಂದಿರು. ಏಪ್ರಿಲ್ ತಿಂಗಳಲ್ಲಿ ಅರ್ಜಿ ಕೊಟ್ಟಿನಿ, 100% ಲೇಔಟ್ ಕೊಡ್ರಿ ಅಂತೇಳಿ. ಕೊಟ್ಟಿದ ಮೇಲೂ ಇವತ್ತು 7 ತಿಂಗಳಾಯಿತು. ನಿಮ್ಮ ಲೇಔಟ್ ಗಲತ್ತದ, ಇಲ್ಲಿಗಲ್ ಅದ, ಹಂಗದ ಅಂತ ಹರಾಸ್ಮೆಂಟ್ ಮಾಡಿ 50 ಲಕ್ಷ ರೂಪಾಯಿ ನನಗೆ ಲಂಚ ಕೇಳಿದರು. ರಿಕ್ವೆಸ್ಟ್ ಮಾಡಿದೆ, ನಂದು ಲೇಔಟ್ ಎಲ್ಲ ಕ್ಲಿಯರ್ ಇದ್ದಿನ ಮೇಲೆ ನೀವು ಈ ಥರ ಮಾಡೋದು ತಪ್ಪು, ಯಾಕೆ ಮಾಡತ್ತೀರಿ, ಸುಮಾರು ವರ್ಷದಿಂದ ಇದು ಇದ್ರಿ, ಇಲ್ಲೇ ಇದ್ರಿ, ಪರಿಚಯ ಅದ, ಇದು ತಪ್ಪು ಅದ ಅಂತ ಹೇಳಿದೆ. ಆದ್ರೂ ಕೇಳಿಲ್ಲ. ಆಗ ಇವತ್ತು ಬೆಳಗ್ಗೆ ಹೋದಾಗ ನಂಗೆ 40 ಲಕ್ಷ ರೂಪಾಯಿ ತಂದು ಕೊಡ್ರಿ ಅಂದರು. ಲಾಸ್ಟಿಗೆ ಹೋಗಿ 40 ಲಕ್ಷ ರೂಪಾಯಿ ಮೇಲೆ ಆಫರ್ ಇದು ಮಾಡಿಕೊಂಡ್ರು. 40 ಲಕ್ಷ ಇಲ್ಲ, 10 ಲಕ್ಷ ಕೊಡ್ತೀನಿ ಅಂತ ಹೇಳಿದೆ. 10 ಲಕ್ಷ ರೂಪಾಯಿ ಯಾಕಾಗಲ್ಲ ಫಲಾನುಭವಿಗೆ ಕಳಿಸ್ತೀನಿ ಅಂಥೇಳಿ ಅವ್ರಿಗೆ ಒಯ್ದು ದುಡ್ಡು ಕೊಟ್ಟು ಅವಾಗ ಲೋಕಾಯುಕ್ತವ್ರು ಬಂದು ಇದು ಮಾಡಿದ್ದಾರೆ.
ಇದ್ರಾಗ
ಏನಿದ್ದಿಂದು ಚಂದ್ರಕಾಂತ್ ರೆಡ್ಡಿ ಅವರು ಕಮಿಷ್ನರು ಬೇರೆ ಡಿಪಾರ್ಟ್ಮೆಂಟ್ ಇದ್ದಿನ ಕಡೆ ಅವ್ರಿಗೆ ಅಷ್ಟು ಇದ್ರ ಬಗ್ಗೆ ಅನುಭವ ಇಲ್ಲ.
ಹ್ಞೂ. ಹ್ಞೂ.
ಇವ್ರು ಏನು ಹೇಳ್ಯಾರ ಅವರು ಅಷ್ಟೇ ಕೇಳ್ಯಾರ.
ಹ್ಞೂ.
ಅದ್ರಾಗ ಅವ್ರದ್ದೇನು ಅಷ್ಟು ನನಗೆ ಈ ಮಾಹಿತಿ ಇಲ್ಲ. ಅದು ದುಡ್ಡು ತೊಗೊಂಬ ಮಾತಾಡೋ ಹೊತ್ತಿನ ಇಬ್ಬರನ್ನು ಇದ್ದರು.
ಯಾರು ಇದ್ರಿ ಇಬ್ಬರು?
ಚಂದ್ರಕಾಂತ್ ರೆಡ್ಡಿ ಅವರು ಮೊದಲು ಒಳಗೆ ಕುಂತಿರು. ನಾ ದುಡ್ಡು ತಂದಿನಿ ಹೆಂಗೆ ಅಂದ್ರೆ, ಆಯಿತು ನೀವು ಹೋಗ್ರಿ ಅಂತ ಹೇಳಿದ ಮೇಲೆ ಚಂದ್ರಕಾಂತ್ ರೆಡ್ಡಿ ಅವ್ರು ಫಲಾನವ್ರಿಗೆ ದುಡ್ಡು ಕೊಡ್ರಿ ಅಂದ್ರೆ ಅವ್ರಿಗೆ ದುಡ್ಡು ಕೊಟ್ಟಿದ್ರು.
ಫಲಾನುಭವಿ ಯಾರು ಸರ್?
ಸಿದ್ದು ಅಂತೇಳಿ ಅವರು ಎಲ್ಲ ಸಂಬಂಧ
ಅವ್ರೇನು ಆಫೀಸಿಗೆ ಏನು ಸಂಬಂಧ?
ಈಗ ಅಲ್ಲಿ
ಅವ್ರದ್ದು ಇದ್ರಾಗ ಏನೂ ಇಲ್ಲ. ಚಂದ್ರಕಾಂತ್ ರೆಡ್ಡಿ ಅವರೇ ಪೂರ ಎಲ್ಲ ಇದು ಮಾಡಿ ಪ್ಲ್ಯಾನ್ ಮಾಡಿ, ಅವ್ರಿಗೆ ಏನೂ ಇದ್ರಾಗ ಅನುಭವ ಇಲ್ಲ, ಬೇರೆ ಡಿಪಾರ್ಟ್ಮೆಂಟ್ ಇರೋರು.
ಹ್ಞೂ.
ಸುಮಾರು 6 ತಿಂಗಳಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಅವ್ರು ಇದು ಮಾಡಿಲ್ಲ.
ಅಂದ್ರೆ ಈ ಕೇಸಲ್ಲಿ ಕಮಿಷನರ್.
ಬಟ್ ಇದಕ್ಕೆ.